ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ನಾಲತವಾಡ ಸಮೀಪದ ನಾಗರಬೆಟ್ಟ ಗುಡ್ಡದ ಬಳಿ ಇರುವ ಆಕ್ಸ್ಫರ್ಡ್ ಪಾಟೀಲ್ಸ್ ಸಮೂಹ ಶಿಕ್ಷಣ ಸಂಸ್ಥೆಯ ಆಕ್ಸ್ಫರ್ಡ್ ಪಾಟೀಲ್ಸ್ ನೀಟ್ ಅಕಾಡೆಮಿಯ ಒಂದೂರ ಎಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮೆಡಿಕಲ್ ಶಿಕ್ಷಣ ಎಂ ಬಿ ಬಿ ಎಸ್ ಪದವಿಗೆ ಪ್ರವೇಶ ಪಡೆದುಕೊಳ್ಳುವ ಅರ್ಹತೆ ಗಳಿಸಿದ್ದಾರೆ. ಕಳೆದ ವರ್ಷದ ಸಾಧನೆಯನ್ನು ಈ ವರ್ಷವೂ ನಾವು ಮುಂದುವರಿಸಿದ್ದೇವೆ. ಉತ್ತರ ಕರ್ನಾಟಕದ ನಂಬರ್ ಒನ್ ನೀಟ್ ತರಬೇತಿ ಅಕಾಡೆಮಿಯ ಹೆಗ್ಗಳಿಕೆಯನ್ನು ಈ ವರ್ಷವೂ ಉಳಿಸಿಕೊಂಡಿದ್ದೇವೆ ಎಂದು ಸಂಸ್ಥೆಯ ಅಧ್ಯಕ್ಷರಾದ ಎಂ ಎಸ್ ಪಾಟೀಲ್, ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ತಿಳಿಸಿದ್ದಾರೆ. ನೀಟ್ ಫಲಿತಾಂಶ ಪ್ರಕಟಣೆಗೊಂಡ ಹಿನ್ನೆಲೆ ಸೋಮವಾರ ತಮ್ಮನ್ನು ಭೇಟಿಯಾದ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗ್ರಾಮೀಣ ಭಾಗದ ನೈಸರ್ಗಿಕವಾಗಿ ಉತ್ತಮ ಪರಿಸರದಲ್ಲಿ ತಲೆ ಎತ್ತಿ ನಿಂತಿರುವ ನಮ್ಮ ಸಂಸ್ಥೆಯ ಪರಿಸರದಲ್ಲಿ ಪ್ರೌಢಶಾಲಾ ವಿಭಾಗದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಮೊದಲು ರ್ಯಾಂಕ್ ಪಡೆದುಕೊಂಡಿತ್ತು. ಪಿ ಯು ಸಿ ವಿಜ್ಞಾನ ವಿಭಾಗವು ಪಿ ಯು ಸಿ ಪರೀಕ್ಷೆಯಲ್ಲಿ ರಾಜ್ಯವೇ ಗುರುತಿಸುವಂಥ ಸಾಧನೆ ಮಾಡಿತ್ತು. ಇದೀಗ ಅತ್ಯಂತ ಕಠಿಣವಾಗಿದ್ದ ನೀಟ್ ಪರೀಕ್ಷೆಯಲ್ಲೂ ನಮ್ಮ ವಿದ್ಯಾರ್ಥಿಗಳು ಸಾಧನೆ ತೋರಿಸುವಲ್ಲಿ ಹಿಂದೆ ಬಿದ್ದಿಲ್ಲ. ಇದು ನಮ್ಮಲ್ಲಿ ಸಿಗುತ್ತಿರುವ ಗುಣಮಟ್ಟದ ಶಿಕ್ಷಣಕ್ಕೆ ಕನ್ನಡಿ ಹಿಡಿದಂತಾಗಿದೆ ಎಂದರು. ನಮ್ಮ ಸಂಸ್ಥೆಯ ನೀಟ್ ವಿಭಾಗವು ಕಳೆದ ಕೆಲ ವರ್ಷಗಳಿಂದ ಸತತ ಒಂದೂರ ಐವತ್ತಕ್ಕೂ ಹೆಚ್ಚು ಮೆಡಿಕಲ್ ಸೀಟ್ ಗಿಟ್ಟಿಸುತ್ತಿದೆ. ಕಳೆದ ವರ್ಷವೂ ಒಂದೂರ ಎಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮೆಡಿಕಲ್ ಸೀಟ್ ಪಡೆದುಕೊಂಡಿದ್ದರು. ಈ ವರ್ಷವೂ ಅಷ್ಟೇ ಪ್ರಮಾಣದ ವಿದ್ಯಾರ್ಥಿಗಳು ಮೆಡಿಕಲ್ ಸೀಟ್ ಪಡೆದುಕೊಳ್ಳುವ ಮೂಲಕ ಸಾಧನೆ ಮುಂದುವರಿಸಿದ್ದಾರೆ. ನಮ್ಮಲ್ಲಿ ತರಬೇತಿ ಪಡೆದ ವಿದ್ಯಾರ್ಥಿಗಳು ನಮ್ಮ ನಿರೀಕ್ಷೆ ಹುಸಿಗೊಳಿಸಲಿಲ್ಲ. ಸಾಧನೆ ತೋರಿದ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಮಾರ್ಗದರ್ಶನ ನೀಡಿದ ಉಪನ್ಯಾಸಕ ವೃಂದಕ್ಕೆ ಸಂಸ್ಥೆಯ ವತಿಯಿಂದ ಅಭಿನಂದಿಸುತ್ತೇವೆ ಎಂದರು. ಕಳೆದ ಕೆಲವು ವರ್ಷಗಳಿಂದಲೂ ನಮ್ಮ ನೀಟ್ ಅಕಾಡೆಮಿಯ ಉತ್ತರ ಕರ್ನಾಟಕದಲ್ಲೇ ನಂಬರ್ ಒನ್ ಸ್ಥಾನದಲ್ಲಿದೆ. ಈ ವರ್ಷವೂ ನಂಬರ್ ಒನ್ ಸ್ಥಾನವನ್ನು ಉಳಿಸಿಕೊಂಡಿದ್ದೇವೆ. ಈ ಬಾರಿ ನೀಟ್ ಪರೀಕ್ಷೆ ಅತ್ಯಂತ ಕಠಿಣವಾಗಿತ್ತು. ಪರೀಕ್ಷೆ ಮುಗಿದ ಮೇಲೆ ಫಲಿತಾಂಶ ಪ್ರಕಟಣೆ ವಿಳಂಬಗೊಂಡಿದ್ದಾದರೂ ನಮ್ಮ ವಿದ್ಯಾರ್ಥಿಗಳು ಸಾಧನಾಶಕ್ತಿಯ ಮೇಲೆ, ನಮ್ಮ ತರಬೇತಿಯ ಮೇಲೆ ನಮಗೆ ಹೆಚ್ಚು ವಿಶ್ವಾಸ ಇತ್ತು. ಇದೀಗ ಈಡೇರಿದಂತಾಗಿದೆ ಎಂದರು. ಮುಂದಿನ ನೀಟ್ನಲ್ಲಿ ನಮ್ಮ ಗುರಿ ಎರಡು ಸಾವಿರ ಇಪ್ಪತ್ತೈದುವರೆಗೆ ಮೆಡಿಕಲ್ ಸೀಟ್ ಪಡೆಯುವಂಥ ವಿದ್ಯಾರ್ಥಿಗಳನ್ನು ತಯಾರಿಸುವುದಾಗಿದೆ. ಇದಕ್ಕೆ ಪೂರಕವಾಗಿ ನಮ್ಮಲ್ಲಿನ ನೀಟ್ ತರಬೇತಿಯ ಗುಣಮಟ್ಟವನ್ನು ಹೆಚ್ಚಿಸಿದ್ದೇವೆ. ಪಿ ಯು ಸಿ ಹಂತದಲ್ಲಿ ನೀಟ್ ತರಬೇತಿ ನೀಡುತ್ತಿರುವುದು ಮಾತ್ರವಲ್ಲವೇ, ನಮ್ಮಲ್ಲಿ ಪ್ರೌಢಶಾಲಾ ಹಂತದಲ್ಲೂ ಫೌಂಡೇಶನ್ ಕೋರ್ಸ್ ನಡೆಸುವ ಮೂಲಕ ಪ್ರಾರಂಭದ ಹಂತದಿಂದಲೇ ನೀಟ್ಗಾಗಿ ವಿದ್ಯಾರ್ಥಿಗಳನ್ನು ತಯಾರಿಸುವ ಯೋಜನೆ ಜಾರಿಯಲ್ಲಿದೆ. ಈ ಬಾರಿಯೂ ಫಲಿತಾಂಶ ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದೆ ಎಂದರು. ಸಂಸ್ಥೆಯ ನಿರ್ದೇಶಕರಾದ ವಿಜಯಕುಮಾರ್ ಪಾಟೀಲ್, ದರ್ಶನ್ಗೌಡ ಪಾಟೀಲ್, ಪ್ರಾಂಶುಪಾಲ ರೇವಣಸಿದ್ದ ಚಲವಾದಿ ಮುರಾಳ್, ರಾಜಶೇಖರ್ ಹಿರೇಮಠ್, ಮಂಜುನಾಥ್ ಮಂಕಣಿ, ಮಹಾಂತೇಶ್ ಬಿರಾದಾರ್, ಸಂಗಮೇಶ್ ಬಡಿಗೇರ್, ನೀಟ್ ಪಾಂಡಿತ್ಯ ಹೊಂದಿದ ಉಪನ್ಯಾಸಕರು ಇದ್ದರು. ಐನೂರ ಮೂವತ್ತಕ್ಕೂ ಹೆಚ್ಚು ಅಂಕ ಗಳಿಸಿದ ನೀಟ್ ಸಾಧಕರು: ಆಕಾಶ್ ಜಾಧವ್ ಏಳ್ನೂರ ಇಪ್ಪತ್ತು, ಅಮೃತ್ ಹಡಗಲಿ ಐದುನೂರ ಎಂಬತ್ತೆಂಟು, ಆದಿತ್ ಬಿರಾದಾರ್ ಐದುನೂರ ಎಪ್ಪತ್ತಾರು, ಶ್ರೇಯಸ್ ಮದರಕಿ ಐದುನೂರ ಎಪ್ಪತ್ತೆರಡು, ವಿಶ್ವನಾಥ್ ಸಜ್ಜನ್ ಐದುನೂರ ಅರವತ್ತೊಂಬತ್ತು, ಸಂಪತ್ ಕುಮಾರ್ ಹುಗ್ಗಿ ಐದುನೂರ ಅರವತ್ತೊಂಬತ್ತು, ಪ್ರಾಂಜಲ್ ಕಸ್ಬೇಗೌಡ್ ಐದುನೂರ ಅರವತ್ತೊಂದು, ಹೊನ್ನಲಿಂಗ ಸಾಲೋಟಗಿ ಐದುನೂರ ಐವತ್ತೈದು, ಸಮರ್ಥ್ ಇಂಗಳೇಶ್ವರ್ ಐದುನೂರ ಐವತ್ತೈದು, ಸದಾಶಿವ ಹಡಗಲಿ ಐದುನೂರ ಐವತ್ತ್ಮೂರು, ಸಂಜಯ್ ನಾಗರಾಳ್ ಐದುನೂರ ನಲವತ್ತೇಳು, ವೆಂಕನಗೌಡ ಪಾಟೀಲ್ ಐದುನೂರ ನಲವತ್ತೇಳು, ಸಿಂಧು ಪಾಟೀಲ್ ಐದುನೂರ ನಲವತ್ತೇಳು, ಸಿದ್ದನಗೌಡ ಏವೂರ್ ಐದುನೂರ ಮೂವತ್ತೊಂಬತ್ತು, ಶರತ್ ಜೋಗಿ ಐದುನೂರ ಮೂವತ್ತೆಂಟು. ನಾಗರಬೆಟ್ ಕೇಂದ್ರ ಸ್ಥಾನವಾಗಿದ್ದು, ಮುದ್ದೇಬಿಹಾಳ ಮತ್ತು ಬಾಗಲಕೋಟೆ ನಗರಗಳಲ್ಲೂ ನೀಟ್ ತರಬೇತಿ ಪ್ರಾರಂಭಿಸಿದ್ದೇವೆ. ನಮ್ಮ ಸಂಸ್ಥೆಯ ಪ್ರೌಢಶಾಲೆ, ಪಿಯುಸಿ, ಸೈನ್ಸ್ ಕಾಲೇಜ್ ನೀಟ್ಗಾಗಿ ಪೂರಕ ತರಬೇತಿ ನೀಡುವಂತಾಗಿದೆ. ಗ್ರಾಮೀಣ ಪ್ರತಿಭೆಗಳಿಗೆ ನ್ಯಾಯ ದೊರಕಂತೆ ಕೊಡುವ ನಮ್ಮ ಪ್ರಯತ್ನ ನಿರಂತರವಾಗಲಿದೆ. ಅಮಿತ್ ಗೌಡ ಪಾಟೀಲ್, ಆಡಳಿತಾಧಿಕಾರಿ, ಆಕ್ಸ್ಫರ್ಡ್ ಸಮೂಹ ಶಿಕ್ಷಣ ಸಂಸ್ಥೆ, ನಾಗರಭಟ್. ಪ್ರತಿಭೆಗಳಿಗೆ ನ್ಯಾಯ ಒದಗಿಸುವ ನಮ್ಮ ಗುರಿ ಸಾಧನೆಯನ್ನು ಸಾಧನೆಯಲ್ಲೇ ನಾವು ಯಶಸ್ಸು ಕಾಣುತ್ತಿದ್ದೇವೆ. ವಾರ್ಷಿಕ ಕೋಟಿ ರೂಗಳಿಗೆ ಹೆಚ್ಚು ಶಿಷ್ಯವೇತನವನ್ನು ನಮ್ಮಲ್ಲಿ ಕಲಿಯುವ ಪ್ರತಿಭಾವಂತರಿಗೆ ನೀಡುತ್ತಿದ್ದೇವೆ. ಲಾಭದ ಅಪೇಕ್ಷೆಯಿಂದ ಸಂಸ್ಥೆ ನಡೆಸುತ್ತಿಲ್ಲ. ಪ್ರತಿಭಾವಂತರ ಭವಿಷ್ಯ ಬದುಕು ರೂಪಿಸಲು ನೆರವಾಗುವುದರಲ್ಲಿ ತೃಪ್ತಿ ಕಾಣುತ್ತೇವೆ. ಎಂ ಎಸ್ ಪಾಟೀಲ್, ಅಧ್ಯಕ್ಷರು, ಆಕ್ಸ್ಫರ್ಡ್ ಪಾಟೀಲ್ ಸಮೂಹ ಸಂಸ್ಥೆ, ನಾಗರಭಟ್. ಇದೇ ವೇಳೆ ಮುಂದಿನ ವರ್ಷವೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನೀಟ್ ಸಾಧಕರಿಗೆ ಹೊರಹೊಮ್ಮಲಿದ್ದಾರೆ ಎಂದು ಸಂಸ್ಥೆಯ ಎಂ ಎಸ್ ಪಾಟೀಲ್ ಹಾಗೂ ಪುತ್ರ ಅಮಿತ್ ಗೌಡ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.